ಎಲ್ಲರಿಗೂ ನಮಸ್ಕಾರ. ಎಷ್ಟೋ ದಿನಗಳ ನಂತರ ವಿಡಿಯೋ ಮಾಡಬೇಕು ಅನ್ನಿಸ್ತು. ಅದು ಸುಮ್ಮನೆ ಅನ್ನಿಸ್ಲಿಲ್ಲ. ವಿಡಿಯೋ ತುಂಬ ವಿಶೇಷವಾಗಿ ವಿಡಿಯೋ ಮಾಡಿದ್ರೆ ಏನೋ ಒಂದು ಟೈಮ್ ಪಾಸ್ಗೋಸ್ಕರ ಮಾಡಬಾರ್ದು, ಆ ವಿಡಿಯೋದಲ್ಲಿ ಏನಾದರೂ ಒಂದು ಕಲಿಯುವಂಥದ್ದು ಇರಬೇಕು ಅನ್ನಿಸ್ತು. ಅದಕ್ಕೋಸ್ಕರ ವಿಡಿಯೋವನ್ನು ಮಾಡಲಿಕ್ಕೆ ಇವತ್ತು ಬಂದಿದ್ದೀನಿ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸ್ಸೋತು ನೆನೆಯದಿನ್ನೊಂದನು ಎಲ್ಲವನ್ನೂ ನೀಡುತ್ತಾ ಅದರ ಅನುಸಂಧಾನದಲ್ಲಿ ಜೀವಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ. ಅಯ್ಯೋ, ಮತ್ತೆ ಬೈಕೊಳ್ತಿದ್ರಾ? ಇವ್ರೇನಪ್ಪ ಬರೇ DVG ಕಗ್ಗದ ಬಗ್ಗೆ ಮಾತಾಡ್ತಾರೆ, ಹೊಸ ಟ್ರೆಂಡ್ ಬಗ್ಗೆ, ಯೂತ್ಸ್ ಬಗ್ಗೆ ಏನು ಹೇಳೋದೇ ಇಲ್ವಲ್ಲ ಅಂತ ಬೈಕೊಳ್ತಿದ್ರಾ? ದಯಮಾಡಿ ಅಂದ್ಕೋಬೇಡಿ. ಈ ಕಗ್ಗ ಇವತ್ತಿನ ಟ್ರೆಂಡ್ ಸೆಟ್ಟಿಂಗ್ಸ್ಗೆ, ಅದರಲ್ಲೂ ವಿಶೇಷವಾಗಿ ಈಗ ಬೇಸಿಗೆ ರಜೆಯಲ್ಲಿ ನಡೀತಿರುವಂತಹ ಟ್ರೆಂಡಿಗೆ ತುಂಬ ಹತ್ತಿರವಾದದ್ದು. ಯಾವುದಂತ ಕೇಳ್ತೀರಾ? ಒಬ್ಬ ಕ್ರಿಕೆಟರ್ ಅಪಘಾತಕ್ಕೀಡಾಗಿ ತುಂಬ ಹಾರ್ಡಾಗಿ ತುಂಬ ಇಂಜುರಿಯಾಗಿ ಮತ್ತೆ ಕಮ್ಬ್ಯಾಕ್ ಮಾಡಿದ್ದು ಹೇಗೆ ಅಂತ ನೋಡ್ಲಿಕ್ಕೆ ಬೇಕಲ್ವಾ? ಅದಕ್ಕೋಸ್ಕರನೇ ಈ ಕಗ್ಗ. ಯಾರು ಅಂತ ಅಂದ್ಕೊಳ್ತಿದ್ರಾ? ಆ ವ್ಯಕ್ತಿ ಆಸ್ಪತ್ರೆಯಲ್ಲಿ ಕೂತ್ಕೊಂಡು ಹೀಗೆ ಹೇಳ್ತಿದ್ದ, ಅಮ್ಮ ನನ್ನ ಕಾಪಾಡು, ನಾನು ಕ್ರಿಕೆಟ್ ವಿಶ್ವಕಪ್ ಆಡಬೇಕು. ಆಗ ಅಮ್ಮ ಬಾತ್ರೂಮಲ್ಲಿ ಕೂತ್ಕೊಂಡು ಗಳಗಳನೆ ಕಣ್ಣೀರು ಹಾಕ್ತಾ ಇದ್ಲು. ಯಾಕೆ ಗೊತ್ತಾ? ಡಾಕ್ಟರ್ ಹೇಳಿದರು, ಇವನಿಗೆ ಸರ್ಜರಿ ಮಾಡೋದಿರಲಿ, ತುಂಬಾ ಇಂಜುರಿ ಆಗಿದೆ, ಒಂದು ಕಾಲು ತೆಗೆದ್ರೂ ತೆಗಿಬಹುದೇನೋ ಅಂತ ಅನಿಸುತ್ತೆ, ಇನ್ನು ಇವನು ಕ್ರಿಕೆಟ್ ಆಡೋದಂತೂ ಸಾಧ್ಯನೇ ಇಲ್ಲ, ಕಾಲ ಮೇಲೆ ನಿಲ್ಲೋದೇ ತುಂಬಾ ಕಷ್ಟ. ಈ ರೀತಿ ಹೆದರಿಸಿದಾಗ ಯಾವುದೇ ತಾಯಿ ಆದರೂ ಮಗನ ಬಗ್ಗೆ ಈ ರೀತಿ ನೆಗೆಟಿವ್ ಆಗಿ ಹೇಳಿದಾಗ ಯಾವ ಅಮ್ಮ ಸುಮ್ಮನೆ ಇರೋಕ್ಕೆ ಸಾಧ್ಯ ಹೇಳಿ? ಅಮ್ಮ ಬಾತ್ರೂಮಲ್ಲಿ ಗಳಗಳನೆ ಗಳಗಳನೆ ಕಣ್ಣೀರು ಆಗ್ತಾ ಇತ್ತು. ಆದರೆ ಅದೇ ರೀತಿ ಬೆಡ್ ಮೇಲೆ, ಅಮ್ಮ ನನ್ನ ಕಾಪಾಡು, ನನ್ನ ಆಸೆಯನ್ನು ತೀರಿಸು, ನಾನು ವಿಶ್ವಕಪ್ ಕ್ರಿಕೆಟ್ ಆಡಬೇಕು. ಇದನ್ನು ಕೇಳಿದಂತಹ ವೈದ್ಯರು, ಅಲ್ಲಿ ಸುತ್ತಮುತ್ತ ಇದ್ದಂತಹ ನರ್ಸ್ಗಳು ಎಲ್ಲರ ಕಣ್ಣಲ್ಲೂ ಅಶ್ರು ಮನೆ ಮಾಡಿತ್ತು. ಯಾವ ವ್ಯಕ್ತಿಯ ಬಗ್ಗೆ ಹೇಳ್ತೀನಿ ಅಂತ ನಿಮ್ಗೆ ಆಲ್ರೆಡಿ ಮೆಂಟಲಿ ಬಂದ್ಬಿಟ್ಟಿದೆ. ಆ ವ್ಯಕ್ತಿ ಪರಿಚಿತನೇ, ಆದರೆ ಮತ್ತೊಮ್ಮೆ ಜ್ಞಾಪಿಸ್ಕೊಳ್ಳೋಣ, ಅದೇ ವ್ಯಕ್ತಿ ಆಕ್ರಮಣಕ್ಕೆ ಹೆಸರಾದ ರಿಷಬ್ ಪಂತ್. ಯಾಕೆಂದರೆ ಟೆಸ್ಟ್ ಕ್ರಿಕೆಟ್ನ ಒಂದೇ ಸೆಷನ್ನಲ್ಲಿ ಡಬಲ್ ಸೆಂಚುರಿ ನೋಡುವಂತಹ ಆಕ್ರಮಣಕಾರಿ ವ್ಯಕ್ತಿ, ವಿಕೆಟ್ ಹಿಂಭಾಗದಲ್ಲಿ ಕೀಪಿಂಗ್ನಲ್ಲೂ ಕೂಡ ಅದೇ ಆಕ್ರಮಣಕಾರಿ ವ್ಯಕ್ತಿ, ಫೀಲ್ಡಿಂಗ್ನಲ್ಲಿ ಬ್ಯಾಟಿಂಗ್ನಲ್ಲಿ ಅದೇ ಆಕ್ರಮಣಕಾರಿಯಾದಂಥ ವ್ಯಕ್ತಿ ಈ ಅರಣ್ಯರೋದನ ಮಾಡ್ತಿರೋದಾರು ಏಕೆ ಅಂತ ಗೊತ್ತಾಯ್ತಾ?
ಜ್ಞಾಪಿಸ್ಕೊಳ್ಳಿ, ಅದೇ ಡಿಸೆಂಬರ್ 30, 2022ರ ಮಧ್ಯರಾತ್ರಿಯ ಬೆಳಗಿನ ಜಾವದ ಆ ಒಂದು ದುರ್ಘಟನೆ. ಅಂದು ಪಂತ್ ವೇಗವಾಗಿ ಕಾರನ್ನ ಚಲಿಸ್ಕೊಂಡು ಬರ್ತಾ ಇರ್ಬೇಕಾದ್ರೆ ಡಿವೈಡರ್ಗೆ ಗುದ್ದಿ ಅಪಘಾತಕ್ಕೀಡಾಗಿದ್ದ. ಕಾರು ಸಂಪೂರ್ಣ ಜಖಂಗೊಂಡಿತ್ತು. ಕಾರು ಜಖಂಗೊಂಡ ಫೋಟೋವನ್ನು ಒಂದು ಸಲ ನೋಡಿದ್ರೆ ನಿಮಗೆ ಇದರೊಳಗಿರೋ ವ್ಯಕ್ತಿ ಬದುಕಿದ್ದಾದ್ರೂ ಹೇಗೆ, ಇದೇನಾದ್ರು ಪವಾಡನ ಎನ್ನಿಸೋದು ಸಹಜನೇ. ಅಲ್ಲಿ ಸೀಟ್ ಬೆಲ್ಟ್ ಹಾಕಿಲ್ವೋ ಅಥವಾ ಮತ್ತೇನೋ ಆಗಿರಬಹುದು. ಇದನ್ನು ನೋಡಿದಂತಹ ಬಸ್ ಕಂಡಕ್ಟರ್ ಮತ್ತು ಡ್ರೈವರು ಪಂತನ್ನ ಈಚೆ ಎಳೆದು ಕಾಪಾಡಿದ್ರು. ದೇವರೇ ಆ ಪಂತನ್ನ ಈಚೆ ಎಳೆದ್ರೇನೋ ಅನ್ನಿಸ್ತಿತ್ತು. ಆದರೆ ಮುಂದೆ ಅಲ್ಲೇ ಇದ್ದಂತಹ ಡೆಹ್ರಾಡೂನ್, ಡೆಲ್ಲಿ ಹಾಸ್ಪಿಟ್ಲ್ಗಳಿಗೆ ಸೇರಿಸಲಾಯಿತು. ಮುಂದೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಟ್ರೀಟ್ಮೆಂಟ್ ಕೊಡಿಸಲಾಯಿತು. ಆದರೂ ಪಿಕಪ್ ಆಗೋದು ತುಂಬಾ ಕಷ್ಟ. ಯಾಕಂದರೆ ಕ್ರಿಕೆಟ್ ಆಡೋದು ತುಂಬಾ ಕಷ್ಟ. ಬಲಗಾಲಿಗೆ ಸಂಪೂರ್ಣ ಏಟಾಗಿತ್ತು. ಮಂಡಿ ಚಿಪ್ಪು ಕಾಲ್ ಸಮೇತ 90 ಡಿಗ್ರಿ ತ್ರಿಕೋನಾಕೃತಿಯಲ್ಲಿ ತಿರುಗಿತ್ತು. ಇಂಥವ್ರು ಹೇಗೆ ಕ್ರಿಕೆಟ್ ಆಡೋದು? ಓಕೆ, ಆದರೆ ಇವನಲ್ಲಿದ್ದಂತಹ ಅದಮ್ಯ ಪ್ರತಿಭೆಯನ್ನು ಗುರುತಿಸಿದ್ದಂತಹ ಆ ನಾಲ್ಕು ಜನ ಇವನು ಏನಾದರೂ ಮಾಡಿ ಮತ್ತೊಮ್ಮೆ ಕ್ರಿಕೆಟ್ ಜಗತ್ತಿಗೆ ಕೊಡಬೇಕು ಅಂತ ಹಾತೊರಿತಾ ಇದ್ರು. ಯಾರವರು? ಒಬ್ಬರು ಮುಂಬೈ ಅಕಾಡೆಮಿಯ ಧನಂಜಯ್ ಕೌಶಿಕ್, ಇನ್ನೊಬ್ಬರು ಡಾಕ್ಟರ್, ಅದೇ ಅಂಬಾನಿ ಆಸ್ಪತ್ರೆಯ ಡಾಕ್ಟರ್ ಆದಂತಹ ದಿನ್ಶಾ ಪಾದ್ರಿವಾಲ, ಮತ್ತೊಬ್ಬರು ಅದೇ ಉತ್ತರಾಖಂಡದ ಶಾಸಕರಾದಂತಹ ಉಮೇಶ್ ಕುಮಾರ್, ಇನ್ನೊಬ್ಬರು ಗೊತ್ತೇ ಇದೆ ನಿಮ್ಗೆಲ್ಲರಿಗೂ, ಅದೇ ಬಾತ್ರೂಮ್ನಲ್ಲಿ ಕಣ್ಣೀರು ಸುರಿದಂತಹ ಪಂಕಜ್ ಪಂತ್, ತಮ್ಮ ರಿಷಬ್ ಪಂತ್ರವರ ತಾಯಿ, ಸಾರಿ ಸರೋಜ ಪಂತ್, ರಿಷಬ್ ಪಂತ್ರವರ ತಾಯಿ. ನಾಲ್ಕು ಜನ ಇವ್ರನ್ನ ಹೇಗೆ ಮೇಲಕ್ಕೆತ್ತಿದ್ರಪ್ಪ ಅಂದರೆ, ಮಾರ್ಚ್ 12 ಜ್ಞಾಪಿಸ್ಕೊಳ್ಳಿ, 2024 BCCI cricket ನಿಯಂತ್ರಣ ಮಂಡಳಿ ಇವನು ಕ್ರಿಕೆಟ್ ಆಡಲಿಕ್ಕೆ ಫಿಟ್ ಅಂತ ಘೋಷಿಸ್ತಿದ್ದಂಗೆ ಕ್ರೀಡಾಂಗಣದ ಮಧ್ಯದಲ್ಲಿ ನಿಂತ್ಕೊಂಡು ಜೋರಾಗಿ ಕೂಗಾಟ ಆಡೋದರ ಮೂಲಕ ಕಣ್ಣೀರನ್ನು ಧಾರೆಯನ್ನು ಹರಿಸಿದ್ದ ಅದೇ ರಿಷಬ್ ಪಂತ್. ಯಾಕೆಂದರೆ IPL ಕ್ರಿಕೆಟಿಗೆ ಆಟಗಾರನಾಗಿ ಸೆಲೆಕ್ಟ್ ಆಗಿದ್ದ. ಆದರೆ ಎರಡೇ ದಿನದಲ್ಲಿ ಡೆಲ್ಲಿ ತಂಡ ಏನು ಮಾಡ್ತು? ಅದೇ ಆಟಗಾರನಿಗೆ ಕ್ಯಾಪ್ಟನ್ಶಿಪ್ಪನ್ನು ಕೊಡ್ತು. ಇವೆರಡು ಕೊಟ್ಟಿದ್ದೇ ತಡ ರಿಷಬ್ ಪಂತನಿಗೆ ಇದ್ದಂತಹ ಆತ್ಮವಿಶ್ವಾಸ ಎಷ್ಟು ಜಾಗೃತ ಆಯ್ತಪ್ಪ ಅಂತಂದರೆ, ತನ್ನ ತಂಡವನ್ನು ಅತಿ ಯಶಸ್ವಿ ತಂಡವಾಗಿ ಈ 2024ರ IPL ಹಂತದಲ್ಲಿ ಮುನ್ನಡೆಸ್ತಾ ಇದ್ದಾನೆ. ನಿಮಗೆಲ್ಲರೂ ನೋಡೇ ಇದ್ದೀರ. ಇನ್ನು ಅವನ ಆಟ 88 ಆಡಿದಂಥ ಅತ್ಯುತ್ತಮ ಮೂಗಾಟ, ಹಾಫ್ ಸೆಂಚುರಿ ಕೊಟ್ಟಂಥ ಮತ್ತೊಂದು ಆಟ, ಈ ಎಲ್ಲ ಆಟಗಳನ್ನು ಗಮನಿಸ್ತಾ ಅವನು ಈಗಿನ ಫಾರಮನ್ನು ಗಮನಿಸೋದ್ಬಿಟ್ರೆ ಎಂತಹ ಆಟಗಾರನಪ್ಪ ಇವನು! ನಿಜವಾಗ್ಲೂ ಇದೇ ವ್ಯಕ್ತಿ 2022ರ ಡಿಸೆಂಬರಲ್ಲಿ ಆಕ್ಸಿಡೆಂಟ್ ಆಗಿದ್ದು, 2023 ಆಸ್ಪತ್ರೆಯಲ್ಲಿ ಅರ್ಧ ಜೀವದಂತಿದ್ದಂಥ ಸತ್ತ ಹೆಣದಂಥ ವ್ಯಕ್ತಿ ಇವನೇನಾ ಎನ್ನುವಂಥ ಪ್ರಶ್ನೆ ಮೂಡುವಂತೆ ರಿಷಬ್ ಪಂತ್ ಫಾರ್ಮಲ್ಲಿದ್ದಾರೆ ಈಗ. ಸೊ ಅಂದಿನ ಕೂಗು ಇವತ್ತು 2024ರ 2020 ಸಂಭಾವ್ಯರ ತಂಡದಲ್ಲಿ ರಿಷಬ್ ಪಂತ್ ಸ್ಥಾನ ಪಡೆದಿದ್ದಾರೆ. 15 ತಿಂಗಳು, 15 ತಿಂಗಳು ರಿಷಬ್ ಪಂತನ್ನು ಒಮ್ಮೆ ಕೇಳಿಸ್ಕೊಂಡ್ರೆ ನರಕದ ಯಾತನೆ ಅನ್ನಿಸ್ಬಿಡ್ತದೆ. ಯಾಕೆಂದರೆ ಇನ್ನು ಕೇವಲ 1.5 ವರ್ಷ ಇತ್ತು, 1 ವರ್ಷ 4 ತಿಂಗಳು ಒನ್ ಡೇ ವಿಶ್ವಕಪ್ ತಂಡಕ್ಕೆ ಪಂತ್ ಆಯ್ಕೆ ಆಗಿದ್ರು, ಆಯ್ಕೆ ಆಗಲಿಕ್ಕೆ. ಯಾಕೆಂದ್ರೆ ಕಾಯಂ ಸದಸ್ಯರಾಗಿದ್ದರು ಟೆಸ್ಟ್ ಕ್ರಿಕೆಟ್ನಲ್ಲಿ, 2020ಯಲ್ಲಿ ಮತ್ತು ಒನ್ ಡೇ ಕ್ರಿಕೆಟ್ನಲ್ಲಿ ಕಾಯಂ ಸದಸ್ಯರಾಗಿದ್ದಂತಹ ರಿಷಬ್ ಪಂತ್ ಆಕ್ಸಿಡೆಂಟ್ ಆಗಿ 1.5 ವರ್ಷದೊಳಗೆ ವಿಶ್ವಕಪ್ ಕ್ರಿಕೆಟ್ ಆಡಬೇಕು ಅಂತ ಪ್ರಯತ್ನ ಪಟ್ಟರು. ಆದರೆ 15 ತಿಂಗಳಲ್ಲಿ ಅವರು ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ಪನ್ನು ಮಿಸ್ ಮಾಡಿಕೊಂಡ್ರು, ವಿಶ್ವಕಪ್ ಒನ್ ಡೇ ಕ್ರಿಕೆಟನ್ನು ಕೂಡ ಮಿಸ್ ಮಾಡಿಕೊಂಡ್ರು. ಹಲವಾರು ಕೀಪರ್ಗಳನ್ನು ನಮ್ಮ ಕ್ರಿಕೆಟ್ ತಂಡ ಪ್ರಯೋಗಿಸ್ತು, ಆದರೆ ಯಾರು ಯಶಸ್ವಿಯಾಗಲಿಲ್ಲ. ಆದರೆ ಪ್ರತಿದಿನ ಬೆಡ್ ಮೇಲೆ ಇದ್ದಂತಹ ರಿಷಬ್ ಪಂತ್ ಪ್ರತಿ ಮ್ಯಾಚ್ನಲ್ಲೂ ವಿಕೆಟ್ ಹಿಂದೆ ತಾನೇ ನಿಂತು ಕೀಪಿಂಗ್ ಮಾಡುತ್ತಿರುವಂತೆ ಫೀಲ್ ಮಾಡಿಕೊಂಡ್ರು. ಆದರೆ ಅದೇ ಫೀಲ್ ಇಂದು ನಿಜವಾಗಿದೆ ನೋಡಿ. ಮೊದಲಿಗೆ ಹಾಸಿಗೆಯಿಂದ ಏಳಲಿಕ್ಕೆ ಸಾಧ್ಯವಾಗದಂಥವನು ಕ್ರಂಚಸ್ ಹಿಡಿದು ನಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಕ್ರಂಚಸ್ಸನ್ನು ಬಿಟ್ಟು ಗೋಡೆ ಹಿಡ್ಕೊಂಡು ನಿಧಾನವಾಗಿ ನಡಲಿಕ್ಕೆ ಪ್ರಾರಂಭ ಮಾಡಿದ್ರು. ನಿಧಾನವಾಗಿ ತನ್ನ ಕಾಲ ಮೇಲೆ ನಿಂತ್ಕೊಂಡು ಹೆಜ್ಜೆಗಳನ್ನು ಇಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಧಾನವಾಗಿ ಓಡುವುದು, ನಿಧಾನವಾಗಿ ಜಾಗಿಂಗ್, ನಿಧಾನವಾಗಿ ವ್ಯಾಯಾಮಗಳು, ನಿಧಾನವಾಗಿ ಕ್ರಿಕೆಟ್ ಟ್ರೈನಿಂಗ್, ಕ್ರಿಕೆಟ್ ಕೋಚಿಂಗ್, ಕೆಲವೊಮ್ಮೆ ಮನಸ್ಸು ಕುಗ್ಗಿದಾಗ ಕೌನ್ಸ್ಲಿಂಗ್ನ ಮೋರೆ, ಕೆಲವೊಮ್ಮೆ ಮೈದಾನದಲ್ಲಿ ಬ್ಯಾಟಿಂಗ್ ಆಡಿ ಆಡಿ ಕೀಪಿಂಗ್ ಮಾಡಿ ಮಾಡಿ ಬೇವರಿಸಿದಂತಹ ನೋವು ಎಲ್ಲವೂ ಕೂಡ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಥರ 15 ತಿಂಗಳಲ್ಲಿ ಪಟ್ಟನಂಗೆ ಬಂದು ಪಟ್ಟನಂಗೆ ಹೋಗಿ ಇವತ್ತು ರಿಷಬ್ ಪಂತ್ 2024ರ 2020 ವರ್ಲ್ಡ್ ಕಪ್ನ ಸದಸ್ಯರಾಗಿದ್ದಾರೆ ಅಂತಂದರೆ ಅವರಲ್ಲಿದ್ದಂತಹ ಆತ್ಮವಿಶ್ವಾಸ ಎಂಥದ್ದು ಯೋಚನೆ ಮಾಡಿ ವೀಕ್ಷಕರೇ. ಸೊ ಅದಕ್ಕೆ ನಾನು ಹೇಳಿದ್ದು DVಜಿರವರ ಘನತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿಂದೊಂದನು ಎಲ್ಲವನ್ನು ನೀಡುತ್ತಾ ಅದರ ಅನುಸಂಧಾನದಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ. ಹೇಗೆ ಹನುಮಂತ ರಾಮನನ್ನು ಮಾತ್ರ ನೆನೆಸ್ಕೊಂಡು, ಹಾಗೆ ಯಾವುದಾದ್ರೂ ವ್ಯಕ್ತಿ ಒಂದೇ ತತ್ವವನ್ನು ಇಟ್ಕೊಂಡು ಪ್ರತಿದಿನ ಅದರ ಬಗ್ಗೆನೇ ಯೋಚನೆ ಮಾಡಿದ್ರೆ, ಅದರಲ್ಲೇ ಸಾಧನೆಯನ್ನೇ ಮಾಡ್ತಾ ಇದ್ರೆ ಒಂದಲ್ಲ ಒಂದಿನ ಅದರಲ್ಲಿ ಉನ್ನತ ಹಂತಕ್ಕೆ ತಲುಪಬಹುದು, ಎಂತಹ ಕಷ್ಟದ ಸನ್ನಿವೇಶದಲ್ಲೂ ಕೂಡ ಮತ್ತೆ ಒಡಮೂಡಬಹುದು ಅನ್ನೋದಕ್ಕೆ ರಿಷಬ್ ಪಂತೆ ಸಾಕ್ಷಿ.
ಈ ವಿಡಿಯೋ ಯಾಕೆ ಮಾಡಿದ್ನಪ್ಪ ಅಂದರೆ, ರಿಷಬ್ ಪಂತರ ತುಂಬ ಯುವಕರು, ತುಂಬ ಕ್ರೀಡಾಪಟುಗಳು ತುಂಬ ದುಸ್ಥಿತಿಗೆ ಹೋಗಿ ಮತ್ತೆ ಸುಸ್ಥಿತಿಗೆ ಬಂದು ಮರಳಿದಂಥ ಉದಾಹರಣೆಗಳಿದ್ದಾವೆ. ಯಾರೂ ಬೇಡ, ನಮ್ಮ Yuvraj Singh, man of the series ಪಡೆದಂತಹ ಯುವರಾಜ್ ಸಿಂಗ್ ವರ್ಲ್ಡ್ ಕಪ್ನಲ್ಲಿ ಕ್ಯಾನ್ಸರ್ ಪೇಷಂಟ್ ಆಗಿ ಮತ್ತೆ ಜೀವನವನ್ನು ಗೆದ್ದಂತಹ ವ್ಯಕ್ತಿ. ಈ ರೀತಿಯ ಹಲವಾರು ಜನ ಆತ್ಮವಿಶ್ವಾಸವನ್ನು ಇಟ್ಕೊಂಡು ಜಗತ್ತಿನಲ್ಲಿ ಸ್ವಾಮಿ ವಿವೇಕಾನಂದರು ಹೇಳುವಂತೆ ಬದುಕು ಅನ್ನೋದು ಏನಪ್ಪ, ನಮ್ಮ ಸುತ್ತಮುತ್ತಲ ಪರಿಸರ ನಮ್ಮನ್ನು ನುಣ್ಣು ನೊಣದಾಕಿ ತುಳಿದು ಹಾಕುವ ಸನ್ನಿವೇಶದಲ್ಲಿದ್ದರೂ ನಾವು ಪುಟಿದೆದ್ದು ನಿಲ್ಲುವಂಥದ್ದೇ ಜೀವನ ಅಂತ ಹೇಳ್ತಾರಲ್ಲ, ಆ ರೀತಿ ಪುಟಿದೆದ್ದು ನಿಲ್ಲುವಂತೆ ಮಾಡುವಂತಹ ಈ ಸ್ಫೂರ್ತಿದಾಯಕ ಕತೆ ಪ್ರತಿಯೊಬ್ಬರಿಗೂ ಬೇಕು ಅನ್ನೋ ದೃಷ್ಟಿಯಿಂದನೇ ಈ ವಿಡಿಯೋನ ಮಾಡಿದ್ದು. ದಯಮಾಡಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಕ್ರಿಕೆಟ್ ಆಸಕ್ತಿ ಇರುವಂಥ ಕೆಲವೇ ವ್ಯಕ್ತಿಗಳಿಗೆ ಮಾತ್ರ ಸೀಮಿತ ಆಗೋದು ಬೇಡ. ಏಕೆಂದರೆ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ, ಆತ್ಮದಲ್ಲಿರುವಂಥ ಶಕ್ತಿ ಜಗತ್ತಿಗೆ ಹೇಗೆ ಪ್ರಸಾರ ಆಗುತ್ತೆ ಅನ್ನೋದಕ್ಕೆ ಈ ಒಂದು ರಿಷಬ್ ಪಂತ್ನ ಉದಾಹರಣೆನೇ ಸಾಕ್ಷಿ, ಯುವರಾಜ್ ಸಿಂಗ್ನ ಉದಾಹರಣೆನೇ ಸಾಕ್ಷಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಲ್ಲರಿಗೋಸ್ಕರ ಅರ್ಪಣೆ. ನಿಮ್ಮೆಲ್ಲರಲ್ಲೂ ಕೂಡ ಸಣ್ಣ ಪುಟ್ಟ ನೋವುಗಳು ಬಂದಾಗ, ಜೀವನವೇ ಸಾಕಪ್ಪ ಅಂತ ಅನ್ನಿಸ್ದಾಗ ರಿಷಬ್ ಪಂತಹ ಕೆಲವೊಬ್ಬರು ಉದಾಹರಣೆಗಳನ್ನು ನೋಡಿ ನಾವು ಸಾಧಿಸ್ಬೋದು ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಈ ರಿಷಬ್ ಪಂತ್ನ ವಿಡಿಯೋನ ಹಂಚಿ, ಸಾಧ್ಯವಾದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇಂದ ಮುಂದಿನ ಹಂತದಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ಮಾಡೋಣ, ಹೆಚ್ಚಿನ ವಿಷಯಗಳನ್ನು ತಿಳಿಯೋಣ, ನಾವು ಕೂಡ ಹೆಚ್ಚು ಹೆಚ್ಚು ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಓದ್ಕೊಂಡು ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಇನ್ನೂ 2020 ನಡೀತಾ ಇದೆ, IPL cricket ಕೊನೆ ಹಂತಕ್ಕೆ ಬಂದಿದೆ. ಈ ಹಂತದಲ್ಲಿ IPL ಕ್ರಿಕೆಟ್ನಲ್ಲಿ ಒಳ್ಳೆಯ ಸ್ಟಾರ್ ಆಗಿ ಪಂತ್ರವರು ಮಿಂಚಿದ್ದಾರೆ. ವರ್ಲ್ಡ್ ಕಪ್ ಕೂಡಲೂ ಕೂಡ ಅದೇ ರೀತಿ ಸ್ಟಾರ್ ಆಗಿ ಮಿಂಚಲಿಂತ ನಾವು ಆಶಿಸ್ತಾ ಈ ವಿಡಿಯೋವನ್ನು ಅವರಿಗೋಸ್ಕರ ಅರ್ಪಣೆಯನ್ನು ಮಾಡ್ತಾ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತಾ.